ಒಬ್ರು ಯಾರು ಆಡಿಲ್ಲ ಅವರು ಅವ್ರ ಬ್ಯಾಚ್ ಬರ್ರಿ.
ನಾಲ್ವರು ನಾಲ್ವರು. ಹಾ, ಇನ್ನೊಬ್ಬ ಸೇರ್ಕೊಳ್ರಿ, ಇನ್ನೊಬ್ಬ ಸೇರ್ಕೊಳ್ರಿ.
ಎಲ್ಲ ರೆಡಿ ಇದೀರಾ ಆಟ ಆಡಕ್ಕಿದು? ಆಟ ಆಡಕ್ಕೆ ಸರ್ಕಲ್ ಹಿಂದೆ ಸರ್ಕಲ್ ಹಿಂದೆ ಸರ್ಕಳಮ್ಮ ಸರ್ಕ ಬೇಡ, ಆ ಕಡೆ ಇಡ್ಬೇಡ. ಇದು ರೆಡಿ ಸ್ಟಾರ್ಟ್ ಅಣ್ಣ, ರೆಡಿನಾ? Ready, one two three start. ಬರ್ಲಿ ಬರ್ಲಿ, ಚಪ್ಪಾಳೆ ಬರ್ಲಿ, ಎಲ್ಲ ಚಪ್ಪಾಳೆ ಬರ್ಲಿ. ವಾಪಸ್ ವಾಪಸ್ ಡಿಸ್ಕ್ವಾಲಿಫೈ.
ಓಕೆ ಓಕೆ
ಯಾರು ಯಾರು ವಾಪಸ್ ವಾಪಸ್ ವಾಪಸ್.
ಇದು ಗೆದ್ದ, ಇದು ಆಯ್ತು ಇದು.
ಯಾರು ಹಾಕಿದ್ರು? ಯಾರು ಹಾಕಿದ್ರು? ವಾಪಸ್ ವಾಪಸ್ ಡಿಸ್ಕ್ವಾಲಿಫೈ.
ಇದು ವಿನ್, ಅದು ವಿನ್ ಈಗ.
ಅಲ್ಲ, ಫಸ್ಟ್ ಯಾರು ಹಾಕಿದ್ರು ಅದು ಹೇಳು. ಫಸ್ಟ್ ಇವ್ರು ಹಾಕಿದ್ರ ಇವ್ರು ವಿನ್ ಅಷ್ಟೇ. ಫಸ್ಟ್ ಯಾರು ಹಾಕ್ತಾರೆ ಅವ್ರು ವಿನ್. ಅಲ್ಲಿ ನಿಂಬೆಹಣ್ಣನ ಲೋಟದಾಗ ಹಾಕೋ ಗೇಮಲ್ಲಿ ಇವ್ರು ಗೆದ್ದಿದ್ದಾರೆ. ಎಲ್ರು ಚಪ್ಪಾಳೆ ಬರ್ಲಿ ಇವರಿಗೆ, ಚಪ್ಪಾಳೆ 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 ಬರ್ಲಿ.
ಹಾ, ಮ್ಯೂಸಿಕಲ್ ಚೇರ್ ಅಮ್ಮ, ಚೇರ್ ತರಕ್ರಿ ಎಲ್ಲರೂ.